ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ನಾವಿವತ್ತೊಂದು ಬಾಣ ಬೆ ಬಾಣ ಬಿಲ್ ಮಾಡ್ತೀವಿ. ಅದು ಬಿದ್ರಿಂದ ಮಾಡೋದು, ನಾನು ಮಾಡೋದಲ್ಲ, ಶಿಕ್ಷಿತ್ತು ನಂಗೆ ಹೇಳ್ಕೊಡ್ತಾನೆ, ನಾನು ಟ್ರೈ ಮಾಡೋದು. ಇದು ಮಹಾಭಾರತದಲ್ಲೆಲ್ಲ ಇರ್ತದಲ್ಲ ಬಾಣ ಬಿಲ್ಲು, ಆ ಥರ ನಾವು ಬಿಲ್ವಿದ್ಯೆ ಕಲಿಯೋಣ ಅಂತ. ಸರಿ ಬನ್ನಿ, ಇನ್ನು ಟ್ರೈ ಮಾಡೋಣ. ಎಲ್ಲೋಗೋದು ಇನ್ನು?
ಬಾರ ಇಲ್ಲಿ. ಹಾ ಹಾ ಇದೇ ಹೇಳದ್ ನಾನು ಅವಾಗ.
ಬಿಲ್ ಬರೀ ಕಾಡ್ ಕಾಣ. ಓ ಇಲ್ಲ ಉಂಟಲ್ಲ. ಓ ಈ ಬಿದ್ರ ಈ ಬಿದ್ರ ನಂಗೆ ಗೊತ್ತು ಕಣ.
ಇದ್ರಲ್ಲೇ ಮಾಡೋದಾ?
ಇದ್ರಲ್ಲೇ ಮಾಡೋದ? ಇದ್ರಕ್ಕಿಂತ ಹಸಿರದ್ರೆಲ್ಲ ಚೆನ್ನಾಗುತ್ತೆ ಅಂತ ಇದ್ರಲ್ಲೆಲ್ಲ.
ಅಲ್ಲ, ಇದ್ರಲ್ಲಿ ಆಗುತ್ತೆ, ಎಲ್ಲ ಒಂದೇ ಅಲ್ಲ, ಬಣ್ಣ ಅಂತ ಚೇಂಜ್ ಅಷ್ಟೇ.
ಹಾ ಹೌದಲ್ಲ.
ಹ್ಮ್
ನಮಗೆ ನಂಗೆ ಬಾಣ ಬಿಲ್ ಮಾಡೋದು ಹೇಗಂತ ಹೇಳ್ಕೊಡ್ತಿದ್ದಾನಂತೆ ಇವನು. ಈ ಬಿದ್ರಿಂದನೂ ಮಾಡ್ಬೋದು ಅಂತ ತೋರ್ಸ್ಕೊಡ್ತಿದ್ದಾನೆ, ಬಣ್ಣದ ಬಿದ್ರಿಂದ. ಹೆಂಗ್ ಮಾಡ್ತಾನಂತ ನೋಡೋಣ ಬನ್ನಿ. ಇವನು ಕೇಳಿ, ಒಳ್ಳೆ ಜೋಶಲ್ಲಿದ್ದಾನೆ.
ಇದ್ರಲ್ಲದು ಚೆನ್ನಾಗಿ ಉಂಟು ಕಣ. ನೀನು ಹೇಳಿ ಅದ ಯಾವ್ದು ಕಡೆ ಅಂತ.
ಈ ಮಧ್ಯದ್ದು ಚೆನ್ನಾಗಿದೆಯಲ್ಲ, ಅದು ಕಡಿಯೋಣಲ್ಲ?
ಹ್ಮ್
ಹಾ ಕಡಿಲೆ ಎಲ್ಲ ಕಡಿಬೇಕಾ?
ಕಡಿಯಣ.
ಬಿಡಕ್ಕೇನು ಬೇಡ ಕಣ. ಅಲ್ಲ ಅವ್ರು ಕಡ್ದಾರಲ್ಲ ಅಷ್ಟು, ಅಲ್ಲಿ ಅವ್ರು ಕಡ್ದಾರಲ್ಲ ಅಷ್ಟು ಕಡಿ ಸಾಕು.
ಇದೇನಾ? ಇದೆ ಅಲ್ಲ, ನೀನೇ ಕಡೆ ತಗಳ.
ಆಗಲ್ಲ, ಗಟ್ಟಿ ಉಂಟಾ?
ಹ್ಮ್
ಈ ಕತ್ತಿ ಹರಿಯಲ್ಲ ಮಾರೆ, ನೋಡೋಣ. ಇದು ಕ್ಯಾಮ್ರಾಮನ್ಗೆ ಸೈ ಮಾರೆ ಕಡಿಯೋಕೆ. ಇದು ಕಾಮಿಡಿ ಇರ್ಲಿ ಅಲ್ಲ.
ಕಡಿಯ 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 ಕಡಿ ಕಡಿ.
ಕಾಳು ಕಡಿ ಕಡಿ ನೋಡೋಣ ಕ್ಯಾಮ್ರಾಮನ್.
ನೀಟ್ ಮಾಡ್ಬೇಕಲ್ಲ. ಹ್ಮ್ ಇದು ಎಷ್ಟು ಬೇಕಾ? ಒಂದು ಜಾಸ್ತಿ ಉದ್ದ ಬೇಡ, ಇಷ್ಟು ಸಾಕು. ಉಳ್ದಿ ಅಂತ ಚಪ್ಪರ ಅಂತ ಹಾಕ್ಬೇಕಾಗ್ತದೆ. ಹ್ಮ್. ಸಣ್ಣ ಚಪ್ಪರ ಅಂತ ಹಾಕ್ಬೇಕಾಗ್ತದೆ. ಹ್ಮ್.
ಇದಿಲ್ಲೇ ಇರಲ್ಲ ಇದ. ಹ್ಮ್ ನಿಂದು ಬೇಕಾ? ನಾನು ಹೇಳ್ತಗೋ, ನೀನ್ ಮಾಡ್ತಗೋದಾ?
ಹ್ಮ್ ನಂಗ ನಂಗೆ ಮಾಡಕ್ ಬರಲ್ಲ ಕಣ.
ಗೊತ್ತಾಯ್ತಲ್ಲ, ನಾ ಹೇಳ್ಕೊಡ್ತೀನಿ, ಮಾಡ್ತಗೋ.
ನಂಗೆ ಇಟ್ಬಿಟ್ಯಾ?
ಈಗ ಹಾ ಹಿಂಗೆ ಹಾ ಹಾ
ಅದು ಕೋಲಲ್ಲಿ ಹೊಡಿತಾ ಬಾ.
ಓಲೆಲ್ಲ ಉಂಟು. ಇದೆ ಇದೆ, ಸಾಕಾಯ್ತಾ?
ಅಲ್ಲ, ಆ ಕೋಲಲ್ಲಿ ಹೊಡಿ, ಉಪಯೋಗ ಆಗ್ತದಲ್ಲ. ಹಾ ಹಾ ಹೊಡಿ ಹೊಡಿ ಹೊಡಿ. ಹ್ಮ್ ಇನ್ನೊಂದೆರಡು ಇನ್ನೊಂದೆರಡು ಏಟು ಹೊಡಿ.
ಇದೊಂದು ಚೂರು ಕಟ್ ಮಾಡ. ಹಾ ನೋಡಿ, ಈ ಥರ ಮಾಡ್ಕೊಬೇಕು ಚಂದ.
ಯಾವ್ದು ಇವೆರಡರಲ್ಲಿ?
ಇದು ಹ್ಞೂ
ಹೌದಾ, ಇದು ಚಂದ ಆಗ್ತಿತ್ತಲ್ಲ. ಏ ಅಷ್ಟಪ್ಪ ಬ್ಯಾಡ ಅನ್ಸುತ್ತಣ್ಣ. ಇಲ್ಲ ನೋಡಿ, ಇದು ಚೆನ್ನಾಗಿದೆ ನೋಡಿ ಇಲ್ಲಿ ಬೆಂಡ್, ಅದು ಬೆಂಡ್ ಆಗಲ್ಲ ಜಾಸ್ತಿ, ಹಿಂಗಿದ್ರೆ ಚೆನ್ನಾಗಾಗುತ್ತೆ.
ಹ್ಞೂ ಇದು ಬೆಂಡ್ ಆಗ್ತಿಲ್ಲ ಇದು. ಹ್ಞೂ ಹ್ಞೂ ಇಲ್ಲಿ ನೋಡಿ, ಈ ಥರ ಮಾಡಬೇಕು.
ಇನ್ನು
ಗ್ರಿಪ್ ಬೇಕಲ್ಲ ಇದಕ್ಕೆ, ಹಗ್ಗಕ್ಕೆ, ಅದು ಜಾರುತ್ತಿಲ್ಲ ಅಂದರೆ. ನೋಡಿ, ಇದೆಲ್ಲ ಮಾಡಿದ್ದೀನಿ ನೋಡಿ. ಈ ಥರ ಥರ ಗೆರೆ ಅಂತ ಹಾಕೊಬೇಕು. ಗೆರೆ ಅಲ್ಲ, ಹಿಂಗೆ ಕುಯ್ಕೊಬೇಕು ಹಿಂಗೆ.
ಫಸ್ಟ್ ಹಿಂಗೆ ಕಟ್ಕೊಳಲ್ಲ.
ಹ್ಞೂ ಆಮೇಲೆ ಟೈ ಉಳಿದ್ರೆ ಹಂಗೆ ಸುತ್ತಾನಿಲ್ಲ.
ಹ್ಞೂ ಇದಾವಾಗ ಅವನು ಈ ಥರ ಗ್ರಿಪ್ ಮಾಡಕ್ಕೆ ಹೇಳಿದೆ, ಇದು ಹಗ್ಗ ಜಾರಬಾರ್ದು ಅಂತ. ಈ ಥರ ಹಿಂಗೆ ಹಿಂಗಿದ್ರೆ ಹಗ್ಗ ಜಾರುತ್ತೆ, ಇದಾರು ಹಿಂಗೆ ಸಿಕ್ಕಾಕಿಣತ್ ನೋಡಿ ಹಿಂಗೆ. ಅದಕ್ಕೆ ಅವನು ಅವನ ಪ್ಲ್ಯಾನ್ ಅದು ಹಂಗೆ.
ಲಾನಂತಲ್ಲ ಇರೋದು ಹಿಂಗೆ ಅದು.
ಹೌದಾ?
ಹ್ಞೂ
ಅಲ್ಲ, ಕೆಲವ್ರಿಗೆ ಗೊತ್ತಿರಲ್ಲ, ಸುಮ್ಮನೆ ಹಿಂಗೆ ಕಟ್ಬಿಟ್ಟು ಹಿಂಗೆ ಮಾಡ್ತಾರೆ, ಅವಾಗ ಜಾರೋಯ್ತಲ್ಲ, ಇವ್ರು ಏನು ಹಿಂಗೆ ಹೇಳ್ಕೊಟ್ರು ಅಂತ ಅಂದ್ಕೊಂತಾರೆ. ಅದಕ್ಕೆ ಹಿಂಗೆ ಮಾಡಿದ್ರೆ ಸೇಫ್ಟಿ ಅಲ್ಲ, ಜಾರಲ್ಲ.
ಅದೇ. ಹ್ಞೂ
ಎಷ್ಟಿರಲಿ.
ಹ್ಞೂ ಟೈಟ್ ಕಟ್ಟ ನೋಡಿ, ಸೌಂಡ್ ಬರ್ಬೇಕು ಈ ಥರ.
ಹ್ಞೂ
ಕೇಳ್ತುಂಟಾ? ಈ ಥರ ಬರಬೇಕು.
ಇಷ್ಟು ಟೈಟ್ ಇದ್ರೆ ಚೆನ್ನಾಗಿ ಬರುತ್ತೆ, ಹಿಂಗೆ ಎಳೆದ ಕೂಡಲೇ ಒಳ್ಳೆ ಸ್ಪೀಡ್ ಬರುತ್ತೆ. ನನಗೂ ಗೊತ್ತಿರಲಿಲ್ಲ ಈ ಥರ, ನಾನು ಮಾಡ್ಬೋದಂತ ಗೊತ್ತಿತ್ತು, ಆದರೆ ಇಷ್ಟು ಪ್ಲ್ಯಾನ್ ಎಲ್ಲ ಇರಲಿಲ್ಲ.
ಹ್ಞೂ
ಇವನು ಹೇಳ್ಕೊಟ್ಟ ಈಗ. ಇಷ್ಟೇ, ಇಷ್ಟಿದ್ರೆ ಆಗೋಯ್ತು.
ಹ್ಞೂ ಅಲ್ಲಿ ಬೇಕಾ ಕಟ್ಟಿಲ್ಲ.
ಇದೊಂದು ಚೂರು ಕತ್ತಿಲ್ ತುಂಡು ಮಾಡೋಣ. ಅಲ್ಲಿಯಾ ನೋಡಿ ಹಿಂಗೆ ಇವಾಗಲೂ ಬಾಣ ಹಿಂಗೆ ತೆಕ್ಕೊಳೋದು, ಹಿಂಗೆ ಬಿಡೋದು, ಇಲ್ಲಿ ಇಲ್ಲಿ ಹೋಗೋಳ ಹೆಂಗೆ. ಪ್ಲ್ಯಾನ್ ಅಂದ್ರೆ ಪ್ಲ್ಯಾನ್ ಮರೆ. ಇದಕ್ಕೊಂದು ಬಾಣ ಮಾಡೋಣಲ್ಲ, ಇದಕ್ಕೊಂದು ಬಾಣ ಮಾಡ್ಬೇಕಂತಲ್ಲ, ನೋಡೋಣ ಹೆಂಗೆ ಮಾಡತ್ತಾನಂತ.
ಹ್ಞೂ ಮತ್ತು ಬಾಣ ಮಾಡೋದು ಮತ್ತು ಬಾಣ ಮಾಡಲೇಬೇಕಲ್ಲ.
ಹ್ಞೂ ಅವನೇ ಹೇಳ್ತಾನೆ.
ನೋಡಿ, ಇದು ಬಿಲ್ಲು. ಬಾಣ ಅಂತ ಹಿಂಗೆ ಇಟ್ಕೊಂತೇವಲ್ಲ ಹಿಂಗೆ, ಅದು ಬಾಣ, ಇದು ಬಿಲ್ಲು. ಹೋಯ್ತಲ್ಲ.
ಇವನು ಶಿಕ್ಷಿತ್ ಈ ಥರದ್ದು ಮಾಡ್ಕೊಟ್ಟಿದ್ದಾನೆ, ಚೆನ್ನಾಗಿದೆ ಇದು. ನೋಡಿ ಇನ್ನೊಂದು ರೆಡಿ ಮಾಡ್ತಿದ್ದಾನೆ, ಇದು ಇನ್ನೂ ಸಖತ್ತಾಗುತ್ತೆ ನೋಡಿ. ಇದು ಒಂದ್ಸಲ ಟ್ರೈ ಮಾಡಿ ನೋಡೋಣ. ನೋಡಿ ಈ ಥರ ಹಿಂಗಿಟ್ಟು ಹಿಂಗೆ ಮಾಡೋದು, ಹಿಂಗೆ ಬಿಟ್ಟರೆ ಒಳ್ಳೆ ಹತ್ತದೆ ನೋಡಿ. ಇಲ್ಲಿ ಕೆಳಗೆ ಬಿಡ್ತೀನಿ ಬನ್ನಿ. ನಮ್ಮ ಶಿಕ್ಷಿತ್ ಒಂದು ಬಾಣ ಬಿಲ್ ಮಾಡ್ಕೊಟ್ಟಿದ್ದಾನೆ, ನೋಡೋಣ ಹೆಂಗೆ ಬಿಡೋಕ್ಕಾಗುತ್ತಂತ, ಎಷ್ಟು ದೂರ ಹೋಗುತ್ತೆ ಟ್ರಯಲ್ ನೋಡೋಣ. ಅಷ್ಟು ದೂರ ಹೋಗುತ್ತೆ ನೋಡಿ.
ಅಂತೂ ಬಾಣ ಬಿಲ್ ಆತು. ಬೆಳಗಿಂದ ರಾವಾಡ್ಸ್ತಿದ್ದಿ, ಬಾಣಬಿಲ್ಲು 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 ಬಾಣಬಿಲ್ಲು.
ಹಾ ಈಗ ಬಿಟ್ಟ ಬಿಟ್ಟೆ ಬಿಟ್ಟೆ ಹೋಗ್ತಿದ್ದೆ, ಬರ್ಬೇಕಿತ್ತೇನಾ?
ಎಂತ ನಿಂದು
ಓ ಈಗ ಸಾಕಾಗತ್ತಲ್ಲ ಮರೆ.
ನೋಡಲ್ಲ ಹೆಂಗ್ ಗೊತ್ತಂತ ಸಾಕಲ್ಲ ನಿಂಗೆ.
ನೋಡಿ ಫ್ರೆಂಡ್ಸ್, ನಮ್ಮ ಶಿಕ್ಷಿತ್ ಒಂದು ಬಾಣ ಬಾಣ ಬಿಲ್ ಮಾಡೋದು ಕಳ್ಸ್ಕೊಟ್ಟಾನೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಮಾಡಿ.
ಮತ್ತೆ ಸಬ್ಸ್ಕ್ರೈಬು ಕಾಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ಇಷ್ಟೇ, ಇನ್ನು ನಾವಿನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ.
ಹಾ ಸರಿ, tata, bye bye, see you.
Bye.